ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Adyanth media. ನಾನಿವತ್ತು ಕುಲದೇವತೆ ಅಥವಾ ಮನೆ ದೇವರು ಅಂತ ನಾವೇನ್ ಕರಿತೀವಿ ಅವರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಪ್ರತಿಯೊಂದು ಹಿಂದೂ ಮನೆಗಳಲ್ಲೂ ಕೂಡ, ಪ್ರತಿ ಮನೆಗಳಲ್ಲೂ ಕೂಡ ಒಬ್ಬಲ್ಲ ಒಬ್ಬ ದೇವರು ಕುಲದೇವತೆ ಅಥವಾ ಮನೆ ದೇವರು ಅಂತ ಇದ್ದೇ ಇರ್ತಾರೆ. ಹಾಗಾದ್ರೆ ಈ ಕುಲದೇವರ ಸಂಪ್ರದಾಯ ಯಾವತ್ತಿಂದ ಶುರುವಾಯ್ತು? ಈ ಕುಲದೇವರ ಪೂಜೆಯನ್ನ ಮಾಡ್ಲೇಬೇಕಾ? ಎಲ್ಲಾ ಶುಭ ಕಾರ್ಯಕ್ರಮಗಳಿಗೂ ಮುಂಚೆ ನಾವ್ಯಾಕೆ ಕುಲದೇವತೆಗಳನ್ನ ಪೂಜೆ ಮಾಡ್ತೀವಿ? ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ನಾನ್ ಕೊಡ್ತಾ ಇದ್ದೀನಿ. ಕುಲದೇವತೆಗಳ ಬಗ್ಗೆ ನೀವ್ ತಿಳ್ಕೋಬೇಕು ಅಂದ್ರೆ ನೀವು ಈ ವಿಡಿಯೋನ ಕಡೆವರೆಗೂ ನೋಡ್ಬೇಕು. ಹಾಗೆ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಹಾಗೆ ಯೂಟ್ಯೂಬ್ ನಲ್ಲಿ Adyanth media ಚಾನೆಲ್ನ ಫಾಲೋ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ. ಕುಲದೇವರ ಸಂಪ್ರದಾಯ ಯಾವಾಗಿಂದ ಶುರುವಾಯ್ತು, ಯಾರ್ ಶುರು ಮಾಡಿದ್ದು, ಅದಕ್ಕೆ ನೀವು ಪುರಾಣಗಳಿಗೆ ಹೋಗ್ಬೇಕು. ಬನ್ನಿ, ಆ ಒಂದು ರಿಪೋರ್ಟ್ ನಿಮಗಾಗಿ.
ಕುಲದೇವರನ್ನ ಕುಟುಂಬದ ರಕ್ಷಕ ಅಂತ ಕರೀತಾರೆ. ಇದರರ್ಥ ಕುಲದೇವರು ನಿಮ್ಮ ಕುಟುಂಬದ ಮೇಲೆ ಬರುವಂತಹ ವಿಪತ್ತನ್ನ ಮೊದಲು ಅವರು ಸ್ವೀಕರಿಸ್ತಾರೆ. ಹಿಂದೂ ಸಂಪ್ರದಾಯದಲ್ಲಿ ಕುಲದೇವತೆಯು ಕುಟುಂಬದ ರಕ್ಷಕ ದೇವತೆ. ಇದು ಕೇವಲ ಧಾರ್ಮಿಕ ನಂಬಿಕೆ ಅಲ್ಲ, ಬದಲಾಗಿ ನಮ್ಮ ಪೂರ್ವಜರ ನಂಬಿಕೆ, ಸಂಸ್ಕೃತಿ ಮತ್ತು ಮೌಲ್ಯಗಳನ್ನ ಮುಂದಕ್ಕೆ ಕೊಂಡೊಯ್ಯುವ ಸಂಪ್ರದಾಯವಾಗಿದೆ. ಕುಲದೇವರನ್ನ ಕುಟುಂಬದ ರಕ್ಷಕ ಎಂದು ಪರಿಗಣಿಸಲಾಗುತ್ತೆ. ಅವರು ಸಂತೋಷ, ಸಮೃದ್ಧಿಯನ್ನ ನೀಡ್ತಾರೆ ಮತ್ತು ತೊಂದರೆಗಳಿಂದ ರಕ್ಷಣೆ ಕೂಡ ಮಾಡ್ತಾರೆ. ಪ್ರತಿಯೊಂದು ಹಿಂದೂ ಕುಟುಂಬವು ಒಂದು ನಿರ್ದಿಷ್ಟವಾದ ಕುಲದೇವತೆಯನ್ನ ಹೊಂದಿರುತ್ತೆ. ಇಡೀ ಕುಲದ ಯೋಗಕ್ಷೇಮಕ್ಕಾಗಿ ಅವರನ್ನ ಪೂಜಿಸಲಾಗುತ್ತೆ. ಇನ್ನು ಕುಲದೇವತಾ ಸಂಪ್ರದಾಯ ಹೇಗೆ ಶುರುವಾಯಿತು ಅಂತ ನೋಡ್ತಾ ಹೋದ್ರೆ, ಅದೊಂದು ಬಹಳ ಪ್ರಾಚೀನವಾದಂತಹ ಮತ್ತು ಆಳವಾದ ಸಂಪ್ರದಾಯವಾಗಿದ್ದು, ಅದರ ನಿಖರವಾದ ಶುರುವಿನ ದಿನಾಂಕವನ್ನ ಹೇಳೋದು ಕಷ್ಟ. ಆದ್ರೆ ಪುರಾಣಗಳಲ್ಲಿ ವಿವರಿಸಿದಂತೆ ಲೋಕದಲ್ಲಿ ರಾಕ್ಷಸರ ಭಯ ಹೆಚ್ಚಾದಾಗ ಋಷಿಗಳು ಮತ್ತು ದೇವತೆಗಳು ಪ್ರತಿಯೊಂದು ಕುಲವನ್ನ ರಕ್ಷಿಸಲು ಒಬ್ಬೊಬ್ಬ ದೇವರನ್ನ ನೇಮಕ ಮಾಡಿದ್ರು. ಈ ದೇವತೆಯು ಕುಟುಂಬವನ್ನ ದುಷ್ಟಶಕ್ತಿಗಳಿಂದ ರಕ್ಷಣೆ ಮಾಡ್ತಾ ಇದ್ಲು ಮತ್ತು ಶುಭ ಫಲಗಳನ್ನೇ ನೀಡ್ತಾ ಇದ್ಲು. ನಮ್ಮ ಪೂರ್ವಜರು ತಮ್ಮ ಜೀವನದಲ್ಲಿ ಪೂಜೆಗೆ ಅತ್ಯಂತ ಪ್ರಿಯವಾದಂತಹ ದೇವರು ನಂತರ ಕುಲದೇವತೆಯಾಗಿ ಪ್ರಸಿದ್ಧಿಯಾದರು. ಒಂದು ಕುಲ ಅಥವಾ ಗೋತ್ರವು ಎಲ್ಲರಿಗೂ ಸಮನಾದಂತಹ ಒಬ್ಬ ದೇವತೆಯನ್ನ ಆರಾಧಿಸುವ ಪದ್ಧತಿಯು ಆರಂಭವಾಯಿತು. ಇನ್ನು ಕುಟುಂಬದ ಪ್ರಮುಖ ದೇವತೆಗಳು ಯಾರು ಅಂತ ನೋಡ್ತಾ ಹೋದ್ರೆ, ಭಾರತದಲ್ಲಿ ಬೇರೆ ಬೇರೆ ಕುಟುಂಬಗಳು ಬೇರೆ ಬೇರೆ ಕುಟುಂಬದ ದೇವತೆಗಳನ್ನ ಹೊಂದಿದೆ. ಅದರಲ್ಲಿ ವಿಷ್ಣು, ಕೃಷ್ಣ, ಶಿವ, ಭೈರವ, ದುರ್ಗೆ, ಕಾಳಿ ಹಾಗೆ ಗ್ರಾಮ ದೇವತೆಗಳನ್ನ ಕುಟುಂಬದ ದೇವತೆ ಎಂದು ಪೂಜಿಸಲಾಗುತ್ತೆ. ಇನ್ನು ಕುಟುಂಬ ದೇವತೆಯ ಪೂಜೆ ಯಾಕೆ ಅಗತ್ಯ ಅಂತ ನೋಡ್ತಾ ಹೋದ್ರೆ, ಹಿಂದೂ ಧರ್ಮದಲ್ಲಿ ಕುಲದೇವತೆಯನ್ನ ಪೂಜೆ ಮಾಡೋದ್ರಿಂದ ವಂಶಾವಳಿ ಮೇಲೆ ಬರುವಂತಹ ಎಲ್ಲಾ ತೊಂದರೆಗಳನ್ನ ತಪ್ಪಿಸಲು ಸಹಾಯ ಮಾಡ್ತಾರೆ ಎಂಬ ನಂಬಿಕೆ ನಮ್ಮಲ್ಲಿದೆ. ಕುಲದೇವತಾ ಪೂಜೆಯನ್ನ ನಿಲ್ಲಿಸಿದ್ರೆ ಕುಟುಂಬವು ತೊಂದರೆ, ಅನಾರೋಗ್ಯ ಅಥವಾ ಆರ್ಥಿಕ ಸಮಸ್ಯೆಗಳನ್ನ ಎದುರಿಸಬೇಕಾಗತ್ತೆ. ಹಾಗಾಗಿ ಕುಲದೇವತೆಯು ನಮ್ಮ ಪೂರ್ವಜರ ಆತ್ಮಗಳಿಗೆ ಸಂಬಂಧ ಹೊಂದಿದೆ ಎಂದು ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ.
ಎಲ್ಲ ಶುಭ ಕಾರ್ಯಕ್ರಮಗಳಲ್ಲೂ ಕೂಡ, ಎಲ್ಲ ಸಮಾರಂಭಗಳಲ್ಲೂ ಕೂಡ ಮೊದಲು ಮಾಡೋ ಕೆಲಸ ಅಂದ್ರೆ ಕುಲ ದೇವತೆಯನ್ನ ಪೂಜೆ ಮಾಡಿ ನಂತರ ಶುಭ ಕಾರ್ಯವನ್ನ ಮಾಡೋದು. ಯಾಕೆ ನಾವು ಕುಲದೇವತೆಯನ್ನ ಪೂಜೆ ಮಾಡಬೇಕು? ಈ ಸಣ್ಣ ರಿಪೋರ್ಟ್ ನಿಮಗಾಗಿ.
ಅವರನ್ನ ಪೂಜೆ ಮಾಡೋದ್ರಿಂದ ಪೂರ್ವಜರಿಂದ ಆಶೀರ್ವಾದ ಪಡೆಯುವ ಒಂದು ಮಾರ್ಗವಾಗಿದೆ. ಇನ್ನು ಮದುವೆ ಅಥವಾ ಇತರೆ ಶುಭ ಕಾರ್ಯಕ್ರಮಗಳಲ್ಲಿ ಕುಲದೇವತೆಯ ಪೂಜೆ ಯಾಕೆ ಮಾಡಬೇಕು ಅಂತ ನೋಡ್ತಾ ಹೋದ್ರೆ, ಮದುವೆಯಲ್ಲಿ ಕುಲದೇವತೆಯ ಪೂಜೆಯನ್ನ ಕಡ್ಡಾಯವಾಗಿ ಮಾಡಬೇಕು. ಮದುವೆಗೆ ಮುನ್ನ ವಧುವರರ ಇಬ್ಬರ ಮನೆಯಲ್ಲೂ ಕೂಡ ಕುಲದೇವತೆಯ ಪೂಜೆಯನ್ನ ಮಾಡಲಾಗುತ್ತೆ. ಇದರಿಂದ ದಾಂಪತ್ಯ ಜೀವನವು ಸಂತೋಷವಾಗಿರುತ್ತೆ ಎಂಬ ನಂಬಿಕೆ ನಮ್ಮಲ್ಲಿದೆ. ಅದೇ ರೀತಿ ಜನನ, ಗೃಹ ಪ್ರವೇಶ ಮತ್ತು ಇತರೆ ಶುಭ ಕಾರ್ಯಕ್ರಮಗಳಲ್ಲಿ ಕುಲದೇವತೆಯನ್ನ ಪೂಜಿಸೋದು ನಮ್ಮ ಸಂಪ್ರದಾಯ. ಕುಲದೇವತೆ ಅನುಮತಿ ಇಲ್ಲದೆ ಯಾವುದೇ ಶುಭ ಕಾರ್ಯಕ್ರಮಗಳನ್ನ ಮಾಡಬಾರ್ದು ಎಂಬ ನಂಬಿಕೆ ನಮ್ಮಲ್ಲಿದೆ. ಹಾಗಾದ್ರೆ ಕುಲದೇವತೆಯನ್ನ ಹೇಗೆ ಪೂಜಿಸಬೇಕು? ಕುಟುಂಬ ದೇವತೆಯ ಪೂಜೆಯಲ್ಲಿ ಭಕ್ತಿ ಮತ್ತು ನಂಬಿಕೆಗೆ ಬಹಳ ಮುಖ್ಯವಾದ ಸ್ಥಾನವಿದೆ. ಪ್ರತಿಯೊಂದು ಕುಲಕ್ಕೂ ತನ್ನದೇ ಆದ ಸಂಪ್ರದಾಯಗಳಿವೆ. ಆದ್ರೆ ಕೆಲವು ವಿಷಯಗಳು ಸಾಮಾನ್ಯವಾಗಿರುತ್ತೆ.
ಅಕಸ್ಮಾತ್ ನಾವು ಕುಲ ದೇವತೆಗಳನ್ನ ಪೂಜೆ ಮಾಡೋದೇ ಇಲ್ಲಪ್ಪ, ನಮ್ ಕೈಲಿ ಆಗೋದೇ ಇಲ್ಲಪ್ಪ, ನಾವು ಜಸ್ಟ್ ದೇವರನ್ನ ನಮಸ್ಕಾರ ಮಾಡಿ ಮುಂದಕ್ಕೆ ಹೋಗ್ತಾ ಇರ್ತೀವಿ ಅಷ್ಟೇ, ಯಾರು ನಮ್ಗೆ ಇಂಪಾರ್ಟೆಂಟ್ ಅಲ್ಲ ಅಂತ ಕೆಲವೊಬ್ರು ಹೇಳ್ಬಹುದು. ಆದ್ರೆ ಕುಲ ದೇವತೆಗಳಿಗೆ ಎಷ್ಟು ಶಕ್ತಿ ಇರುತ್ತೆ ಅಂತ ನಿಮ್ಗೆ ಗೊತ್ತಿಲ್ಲ. ಅದು ಹೇಗೆ ಅಂತ ತಿಳ್ಕೋಬೇಕು ಅಂದ್ರೆ ಈ ಒಂದು ವಿಡಿಯೋನ ಕಡೆವರೆಗೂ ನೀವು ನೋಡ್ಲೇಬೇಕು.
ಕುಲದೇವತೆಯ ಪೂಜೆಯನ್ನ ನಿಲ್ಲಿಸೋದ್ರಿಂದ ಉಂಟಾಗುವಂತಹ ಪರಿಣಾಮಗಳು ಏನು ಅಂತ ನೋಡ್ತಾ ಹೋದ್ರೆ, ಕುಲದೇವತೆಯ ಪೂಜೆಯನ್ನ ನಿಲ್ಲಿಸುವ ಕುಟುಂಬಗಳು ತಮ್ಮ ಜೀವನದಲ್ಲಿ ಅಡೆತಡೆಗಳನ್ನ ಎದುರಿಸಬೇಕಾಗತ್ತೆ. ಇದು ಧಾರ್ಮಿಕ ನಂಬಿಕೆಯಾಗಿದೆ. ಇದನ್ನ ನಮ್ಮ ಪೂರ್ವಜರು ಇಷ್ಟಪಡೋದಿಲ್ಲ. ಕುಲದೇವತೆಯನ್ನ ಪೂಜಿಸುವಲ್ಲಿ ನಿರ್ಲಕ್ಷ್ಯ ವಹಿಸಿದರೆ ಕುಟುಂಬದಲ್ಲಿ ಕೆಟ್ಟ ಕನಸುಗಳು, ಅನಾರೋಗ್ಯ ಮತ್ತು ಆರ್ಥಿಕ ಬಿಕ್ಕಟ್ಟುಗಳು ಉಂಟಾಗುತ್ತೆ. ಅದಕ್ಕಾಗಿಯೇ ಕುಟುಂಬದ ಹಿರಿಯರು ಯಾವಾಗಲೂ ಕುಲದೇವತೆಯನ್ನ ಪೂಜಿಸುವುದಕ್ಕೆ ಒತ್ತು ನೀಡ್ತಾ ಇರ್ತಾರೆ. ಇನ್ನೊಂದು ಬಹಳ ಇಂಟ್ರೆಸ್ಟಿಂಗ್ ಆದಂತಹ ವಿಷಯ ಅಂದ್ರೆ, ಕುಲದೇವತೆಯನ್ನ ಕಂಡುಹಿಡಿಯುವುದು ಹೇಗೆ ಅಂತ. ಇಂದು ಬಹಳಷ್ಟು ಕುಟುಂಬಗಳು ತಮ್ಮ ಕುಲದೇವತೆಯನ್ನ ಸ್ಮರಿಸೋದೇ ಇಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಕುಲದೇವತೆಯನ್ನ ಗುರುತಿಸುವ ಮೊದಲ ಮಾರ್ಗ ಏನ್ ಗೊತ್ತಾ? ಅದೇ ಕುಟುಂಬದ ಹಿರಿಯರನ್ನ ಕೇಳೋದು. ಕೆಲವು ಕುಟುಂಬಗಳಲ್ಲಿ ಕುಲದೇವತೆಯ ಹಳೆಯ ಚಿತ್ರಗಳು, ಫೋಟೋಗಳು, ದೇವಾಲಯದ ದಾಖಲೆಗಳು ಮತ್ತು ಗೋತ್ರ ಸಂಪ್ರದಾಯದ ಮೂಲಕವೂ ಗುರುತಿಸಬಹುದು. ಬಹಳಷ್ಟು ಸಲ ಕುಲದೇವತೆಯ ದೇವಸ್ಥಾನಗಳು ಹಳ್ಳಿ ಅಥವಾ ಸ್ಥಳೀಯ ಸ್ಥಳಗಳಲ್ಲೇ ಇರುತ್ತೆ, ಆದ್ರೆ ನಮ್ಗೆ ಗೊತ್ತಿರಲ್ಲ ಅಷ್ಟೇ. ನಿಮ್ಮ ಕುಟುಂಬವು ಯಾವ ಮೂಲ ಹಳ್ಳಿಯಿಂದ ಬಂದಿದೆ, ಅಲ್ಲಿನ ಅತ್ಯಂತ ಹಳೆಯ ದೇವಸ್ಥಾನ ಯಾವುದು, ಅದನ್ನ ನಿಮ್ಮ ಕುಟುಂಬದವರು ನಿಯಮಿತವಾಗಿ ಭೇಟಿ ನೀಡ್ತಾ ಇದ್ರ, ಈ ಮಾಹಿತಿಯು ಕುಲದೇವತೆಯನ್ನ ಗುರುತಿಸಲು ಸಹಾಯ ಮಾಡುತ್ತೆ. ಇದರ ಜೊತೆ ನಿಮ್ಮ ಮನೆಗಳಲ್ಲಿ ನಡೆದಂತಹ ಮದುವೆಗಳು, ಕೂದಲು ತೆಗೆಯುವಂತಹ ಸಮಾರಂಭ ಇವೆಲ್ಲವೂ ಕೂಡ ಯಾವ ದೇವಸ್ಥಾನದಲ್ಲಿ ಆಚರಿಸಲಾಗ್ತಿತ್ತು ಎನ್ನೋದನ್ನ ತಿಳ್ಕೊಳ್ಳಿ. ಇದರ ಮೂಲಕವೂ ಕೂಡ ನಿಮ್ಮ ಕುಲದೇವತೆಯನ್ನ ಕಂಡುಹಿಡಿಬಹುದು. ಇನ್ನು ಕುಲದೇವತೆಯ ಮಹತ್ವವನ್ನ ನಾನು ಹೇಳಲೇಬೇಕು. ಕುಲದೇವತೆಗಳು ಕೇವಲ ಧಾರ್ಮಿಕ ಸಂಪ್ರದಾಯವಲ್ಲ, ಅವರು ನಮ್ಮ ವಂಶಾವಳಿಯ ರಕ್ಷಕರು. ಈ ಸಂಪ್ರದಾಯವು ನಮ್ಮನ್ನು ನಮ್ಮ ಬೇರುಗಳೊಂದಿಗೆ ಸಂಪರ್ಕದಲ್ಲಿರಿಸುತ್ತೆ ಮತ್ತು ನಾವು ನಮ್ಮ ಪೂರ್ವಜರ ಪರಂಪರೆಯನ್ನು ಮುಂದಕ್ಕೆ ಸಾಗಿಸುವಂತೆ ಮಾಡುತ್ತೆ. ಕುಲದೇವತೆಯ ಪೂಜೆ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಸ್ಥಿರತೆ, ಶಾಂತಿ ಮತ್ತು ಸಮೃದ್ಧಿ ತರುವ ಒಂದು ಮಾರ್ಗವಾಗಿದೆ. ನಾವು ಎಷ್ಟು ಆಧುನಿಕವಾದ್ರೂ ಸರಿ, ನಮ್ಮ ಬೇರುಗಳನ್ನು ಎಂದಿಗೂ ಮರಿಬಾರ್ದು ಅನ್ನೋದನ್ನ ನಮಗೆ ಕಲಿಸುತ್ತೆ. ದೇವತೆಯ ಅನುಗ್ರಹವು ನಮ್ಮ ಜೀವನಕ್ಕೆ ಸರಿಯಾದ ದಾರಿಯನ್ನೇ ತೋರಿಸುತ್ತೆ ಅನ್ನೋ ನಂಬಿಕೆ ನಮ್ಮಲ್ಲಿದೆ. ಓಂ ಶ್ರೀ ಕುಲದೇವತಾಯ ನಮಃ. ಕುಲದೇವತೆಯನ್ನ ವರ್ಷಕ್ಕೊಮ್ಮೆಯಾದರೂ ಅವರ ಮೂಲ ದೇವಸ್ಥಾನಕ್ಕೆ ಹೋಗಿ ಭೇಟಿ ನೀಡಿ ಕುಟುಂಬದೊಂದಿಗೆ ಪೂಜೆ ಅಭಿಷೇಕವನ್ನ ಮಾಡಿಸಿ. ಇದು ಬಹಳ ಮುಖ್ಯ ಎಂದು ಪರಿಗಣಿಸಲಾಗುತ್ತೆ. ಜೊತೆಗೆ ಕುಲದೇವತೆ ಇಲ್ಲದೆ ಯಾವುದೇ ಶುಭ ಕಾರ್ಯಕ್ರಮಗಳನ್ನ ಮಾಡಬಾರ್ದು. ಕುಲದೇವತೆಯ ದೋಷ ಉಂಟಾಗುತ್ತದೆ ಎಂಬ ನಂಬಿಕೆಯು ನಮ್ಮಲ್ಲಿದೆ. ಕುಲದೇವತೆಗಳನ್ನ ನೆಗ್ಲೆಕ್ಟ್ ಮಾಡ್ತಾ ಇದ್ದೀರಾ ಅಂದ್ರೆ ನಿಮ್ಮ ಪೂರ್ವಜರ ಧಾರ್ಮಿಕ ಪರಂಪರೆಯನ್ನ ನೀವು ಗೌರವಿಸ್ತಿಲ್ಲ ಅಂತ ಅರ್ಥ. ಅವರ ಭಕ್ತಿ, ಪ್ರೀತಿ, ನಂಬಿಕೆಯನ್ನ ನಾವು ಕೂಡ ಗೌರವಿಸೋಣ. ನೀವು ನಿಮ್ಮ ಕುಲದೇವರನ್ನ ಪೂಜೆ ಮಾಡದೇ ಇದ್ರೂ ನಿಮ್ಮ ಇಷ್ಟ ದೇವತೆಯನ್ನ ಪೂಜಿಸಬಹುದು. ಅದು ನಿಮ್ಮ ವೈಯಕ್ತಿಕ ಅಭಿಪ್ರಾಯ. ಆದ್ರೆ ಕುಲದೇವತೆಯನ್ನ ನೆಗ್ಲೆಕ್ಟ್ ಮಾಡೋದ್ರಿಂದ ನಿಮಗೆ ನಷ್ಟಗಳು ಆಗ್ತಾನೆ ಇರುತ್ತೆ, ಆದ್ರೆ ನಿಮ್ಗೆ ಗೊತ್ತಾಗೋದಿಲ್ಲ ಅಷ್ಟೇ. ನಮ್ಮ ಕುಲದೇವರು ಯಾರು ಅಂತ ನಮ್ಗೆ ನಿಜವಾಗ್ಲೂ ಗೊತ್ತಿಲ್ಲ ಅನ್ನೋದಾದ್ರೆ ಖಂಡಿತವಾಗ್ಲೂ ಹುಡ್ಕೋ ಪ್ರಯತ್ನವನ್ನ ಮಾಡಿ. ನಿಮ್ಮ ಪರಂಪರೆ, ನಿಮ್ಮ ವಂಶ, ನಿಮ್ಮ ಕುಟುಂಬ ಹೇಗಿಂದ ಹೇಗ್ ಬಂತು ಅಂತ ನಿಮ್ಮ ಮಕ್ಕಳಿಗೂ ತಿಳಿಸ್ಬೇಕು ಅಲ್ವಾ? ಅದಕ್ಕೆ ಹೇಳೋದು, ನಮ್ಮ ಹಿರಿಯರ ಪ್ರತಿಯೊಂದು ನಂಬಿಕೆ, ಆಚರಣೆಗಳು, ಸಂಪ್ರದಾಯಗಳ ಹಿಂದೆ ಒಂದು ಕಾರಣ ಇರುತ್ತೆ ಅಂತ.
ಕುಲದೇವರಿಗೆ ಎಷ್ಟು ಶಕ್ತಿ ಇರುತ್ತೆ ಅಂದ್ರೆ ನಮಗೆ ಗೊತ್ತಿಲ್ಲದಂತಹ ಪವಾಡಗಳೇ ನಡೆದು ಬಿಟ್ಟಿರುತ್ತೆ. ನಮಗೆ ಗೊತ್ತಿಲ್ಲದೆ ಎಷ್ಟೋ ದೊಡ್ಡ ಅಪಾಯಗಳಿಂದ ನಮ್ಮನ್ನ ಕಾಪಾಡಿ ಬಿಟ್ಟಿರ್ತಾನೆ ಆ ದೇವರು. ಹಾಗಾಗಿ ನಮ್ಮ ಹಿರಿಯರು ಒಬ್ಬ ಕುಲದೇವತೆಯನ್ನ ನಮ್ಮ ಫ್ಯಾಮಿಲಿಯನ್ನ ಕಾಯ್ಲಿ ಅಂತ ಯಾವಾಗ್ಲೂ ಪೂಜೆ ಮಾಡ್ತಿದ್ರು. ಎಲ್ಲಾ ದೇವ್ರುಗಳನ್ನ ಪೂಜೆ ಮಾಡ್ತೀವಿ, ಆದ್ರೆ ಎಲ್ಲಾ ದೇವ್ರುಗಳು ನಮ್ದೊಂದೇ ಫ್ಯಾಮಿಲಿ ಮೇಲೆ ನೋಡ್ತಾ ಇರು, ನಮ್ ಫ್ಯಾಮಿಲಿ ಒಂದನ್ನೇ ಕಾಪಾಡ್ತಾ ಇರು ಅಂದ್ರೆ ನಿಜಕ್ಕೂ ಕೂಡ ಕಷ್ಟ ಆಗುತ್ತೆ. ಹಾಗಾಗಿ ನಮ್ಮ ಹಿರಿಯರು ಒಬ್ಬ ದೇವರನ್ನ ನಮ್ಮ ಸಂಸಾರಕ್ಕೆ ನೇಮಕ ಮಾಡ್ತಾರೆ ಅನ್ನೋ ಗೊತ್ತಿಲ್ಲ, ಆ ರೀತಿ ಮಾಡಿ ನಮ್ಮ ಕುಟುಂಬವನ್ನ ರಕ್ಷಣೆ ಮಾಡುವಂತ ಬೇಡಿಕೊಳ್ತಾ ಇದ್ರು. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಹಾಗೆ Adyanth media ಚಾನಲ್ನ ನೀವು ನೋಡ್ತಾನೆ ಇರಿ. ಧನ್ಯವಾದಗಳು.